ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ತನ್ನ ಬಾಣದಿಂದ ಮೂರ್ಛಿತನಾದ ಕೃಪನನ್ನು ನೋಡಿ ಅರ್ಜುನನು ಪಶ್ಚಾತ್ತಾಪಪಟ್ಟುದು, ಕೃಷ್ಣಾರ್ಜುನರು ಭೀಮಾದಿಗಳು ಯುಧಿಷ್ಠಿರನ ಬಳಿಗೆ ಬಂದುದು ಎಂಬ 149ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ಅರ್ಜುನನಿಂದ ಸೈಂಧವನು ಹತನಾದ ಮೇಲೆ ನಮ್ಮವರೇನು ಮಾಡಿದರು? ನಮ್ಮ ಸಮಸ್ತ ಸೈನ್ಯಗಳ ಕಣ್ಣಿದಿರಾಗಿ ಸೈಂಧವನು ಅರ್ಜುನನಿಂದ ವಧಿಸಲ್ಪಟ್ಟುದು ಹೇಗೆ? ಅಯ್ಯೋ, ಕರ್ಣ, ಕೃಪ, ಅಶ್ವತ್ಥಾಮನೆ ಮೊದಲಾದ ಮಹಾವೀರರಿಂದ ರಕ್ಷಿಸಲ್ಪಡುತ್ತಿದ್ದ ನನ್ನ ಅಳಿಯನು ಆ ಅರ್ಜುನನೆಂಬ ಬೆಂಕಿಯ ಬಾಯಲ್ಲಿ ಹೇಗೆ ಬಿದ್ದನು? ಈ ಅನರ್ಥಕ್ಕೆಲ್ಲ ಮೂಲವೆನಿಸಿದ ಬುದ್ಧಿಹೀನನಾದ ನನ್ನ ಮಗನು ತನ್ನ ತಮ್ಮಂದಿರೊಡನೆ ಸೇರಿ ಮುಂದೆ ನಡೆಸಿದ ಕಾರ್ಯವೇನು ಎನ್ನಲು ಸಂಜಯನು ಹೇಳುತ್ತಾನೆ, ಮಹಾರಾಜ, ಸೈಂಧವನು ಸತ್ತುದನ್ನು ನೋಡಿ ಕೃಪಾಚಾರ್ಯನಿಗೆ ದುಸ್ಸಹವಾದ ಕೋಪವುಂಟಾಯಿತು. ದೊಡ್ಡ ಬಾಣವರ್ಷವನ್ನು ಕರೆಯುತ್ತಾ ಅರ್ಜುನನನ್ನು ಎದುರಿಸಿದನು. ಇನ್ನೊಂದು ಕಡೆಯಿಂದ ಅಶ್ವತ್ಥಾಮನು ಅರ್ಜುನನ ಮೇಲೆ ಬಾಣಗಳನ್ನು ಬಿಡುತ್ತಾ ಬಂದನು. ಈ ಮಹಾರಥಿಕರಿಬ್ಬರು ಎರಡು ಕಡೆಗಳಿಂದ ಎಡಬಿಡದೆ ಬಾಣವರ್ಷವನ್ನು ಕರೆಯುತ್ತಾ ಬರುತ್ತಿರಲು ಅರ್ಜುನನಿಗೆ ಅದು ತಡೆಯಲು ಅಸಾಧ್ಯವಾಯಿತು. ಅದರಿಂದ ಅವನು ಬಹಳವಾಗಿ ನೊಂದನು. ತನ್ನನ್ನೆದುರಿಸಿ ಬಂದ ಗುರು ಗುರುಪುತ್ರರಿಬ್ಬರನ್ನು ಹೊಡೆಯಲು ಇಷ್ಟವಿಲ್ಲದೆ ಅರ್ಜುನನು ಆ ಯುದ್ಧದಲ್ಲಿಯೂ ಆಚಾರ್ಯ ಗೌರವವನ್ನು ತೋರಿಸುತ್ತಾ ಅವರ ಮೇಲೆ ಬಿಡತಕ್ಕ ಬಾಣಗಳನ್ನು ಬಹಳ ವೇಗವಿಲ್ಲದೆ ಮೃದುವಾಗಿ ಬಿಡುತ್ತಿದ್ದನು. ಆ ಬಾಣಗಳಿಗಾಗಿ ಅವರು ಹೆದರದಿದ್ದರು. ಅವನು ಬಿಟ್ಟ ಬಾಣಗಳು ಅಸಂಖ್ಯಾತವಾದುದರಿಂದ ಅವರಿಬ್ಬರಿಗೂ ಹಿಂದು ಮುಂದು ತೋರದಂತಾಯಿತು. ಕೊನೆಗೆ ಕೃಪನಿಗೆ ಅರ್ಜುನನ ಬಾಣಗಳಿಂದ ಮೂರ್ಛೆ ಬಂದಂತಾಗಲು ರಥದ ಗದ್ದುಗೆಯ ಮೇಲೆಯೇ ಒರಗಿ ಮಲಗಿದನು. ಕೃಪಾಚಾರ್ಯನು ಮೃತನಾದನೆಂದೇ ತಿಳಿದು ಅವನ ಸಾರಥಿಯು ರಥವನ್ನು ಹಿಂದಕ್ಕೆ ತಿರುಗಿಸಿಕೊಂಡು ಹೊರಟು ಹೋದನು. ಕೃಪನ ಸ್ಥಿತಿಯನ್ನು ನೋಡಿ ಅಶ್ವತ್ಥಾಮನು ತನ್ನ ರಥವನ್ನು ತಿರುಗಿಸಿಕೊಂಡು ಹೊರಟು ಹೋದನು. ತನ್ನ ಬಾಣಗಳಿಂದ ಕೃಪನು ಮೂರ್ಛಿತನಾದುದನ್ನು ನೋಡಿ ಅರ್ಜುನನು ಮಹತ್ತಾದ ಪಶ್ಚಾತ್ತಾಪದಿಂದ ಛೀ ಛೀ, ನನ್ನನ್ನು ಸುಡಬೇಕು ಎಂದು ಕಣ್ಣೀರನ್ನು ಬಿಟ್ಟು ದೈನ್ಯದಿಂದ ರೋದಿಸುತ್ತಾ ಹೀಗೆಂದನು. ಆಹಾ, ಹಿಂದೆ ದುರ್ಯೋಧನನ ಜನನ ಕಾಲದಲ್ಲಿ ವಿದುರನು ಧೃತರಾಷ್ಟ್ರನೊಡನೆ ಹೇಳಿದ ಮಾತು ಸತ್ಯವಾಯಿತು. ಇದನ್ನೆಲ್ಲ ತಿಳಿದೇ ಮಹಾಪ್ರಾಜ್ಞನಾದ ವಿದುರನು ಹಾಗೆ ಹೇಳಿದನು. ಕುಲಘಾತುಕನಾದ ದುರ್ಯೋಧನನು ಹುಟ್ಟಿದೊಡನೆ ಇವನು ಮಹಾಪಾಪಿ, ಇವನಿಂದ ವಂಶಕ್ಕೆ ಹಾನಿಯುಂಟು, ಆದುದರಿಂದ ಇವನನ್ನು ಈಗಲೇ ಕೊಂದು ಬಿಡು ಎಂದು ಧೃತರಾಷ್ಟ್ರನೊಡನೆ ವಿದುರನು ಹೇಳಿದ ಮಾತು ಸತ್ಯವೆಂಬುದು ಈಗ ನಿದರ್ಶನಕ್ಕೆ ಬರುತ್ತಿದೆ. ಆ ದುರ್ಯೋಧನನ ದೆಸೆಯಿಂದಲ್ಲವೇ ನಮ್ಮ ಪಿತಾಮಹನು ಗುರುವು ಆದ ಭೀಷ್ಮನು ಶರತಲ್ಪದಲ್ಲಿ ಮಲಗುವುದನ್ನು ನಾವು ನೋಡಬೇಕಾಯಿತು.
ಕ್ಷತ್ರಿಯರ ನಡತೆಯನ್ನು ಸುಡಬೇಕು, ಅವರ ಬಲಪೌರುಷಗಳನ್ನು ಸುಡಬೇಕು. ಆಚಾರ್ಯನು ಬ್ರಾಹ್ಮಣೋತ್ತಮನು ಆದವನನ್ನು ನನ್ನಂಥವನು ಹೀಗೆ ವಿರೋಧಿಸಿ ನಿಲ್ಲುವುದೆಂದರೇನು? ಆ ಕೃಪನು ಋಷಿಪುತ್ರನು, ನನಗೆ ಆಚಾರ್ಯನು, ನನ್ನ ಗುರುವಾದ ದ್ರೋಣನಿಗೆ ಪರಮ ಮಿತ್ರನು. ಅಂಥವನು ನನ್ನ ಬಾಣದಿಂದ ಮೂರ್ಛಿತನಾಗಿ ಮಲಗಿರುವನು. ನಾನು ಇಷ್ಟವಿಲ್ಲದೆ ಅಲಕ್ಷ್ಯವಾಗಿ ಯುದ್ಧ ಮಾಡಿದರೂ ಅವನು ಮೂರ್ಛಿತನಾಗಿ ಬಿದ್ದುದು ನನ್ನ ಪ್ರಾಣಗಳನ್ನೇ ಕಿವಿಚುವಂತೆ ಸಂಕಟವನ್ನುಂಟು ಮಾಡುತ್ತದೆ. ಮೊದಲೇ ಪುತ್ರ ಶೋಕದಿಂದ ಪರವಶನಾಗಿದ್ದ ನಾನು ಶತ್ರು ಬಾಣಗಳಿಂದಲೂ ಬಹಳವಾಗಿ ನೊಂದು ದುರವಸ್ಥೆಗೀಡಾಗಿದ್ದೆನು. ಬಾರಿ ಬಾರಿಗೂ ವೈರಿಗಳ ಪ್ರಹಾರದಿಂದ ನೊಂದಿದ್ದ ನಾನು ಆತ್ಮರಕ್ಷಣೆಗಾಗಿ ಅವನನ್ನು ಎದುರಿಸಬೇಕಾಯಿತು. ಅಯ್ಯೋ ವಾಸುದೇವ, ಆ ಕೃಪನು ಮೂರ್ಛಿತನಾಗಿ ರಥದಲ್ಲಿ ಮಲಗಿರುವುದು ಪುತ್ರ ವಧಕ್ಕಿಂತಲೂ ಹೆಚ್ಚಾಗಿ ನನ್ನನ್ನು ಸಂಕಟಗೊಳಿಸುತ್ತಿದೆ. ಆಚಾರ್ಯನಿಂದ ವಿದ್ಯೆಯನ್ನು ಪಡೆದು ಅದಕ್ಕೆ ಪ್ರತಿಯಾಗಿ ಅವನಿಗೆ ಬೇಕಾದ ಕೋರಿಕೆಗಳನ್ನೆಲ್ಲ ಸಲ್ಲಿಸುವ ಪುರುಷ ಶ್ರೇಷ್ಠರು ದೇವತ್ವವನ್ನು ಹೊಂದುವರು. ಹಾಗಿಲ್ಲದೆ ಗುರುಗಳಿಂದ ವಿದ್ಯೆಯನ್ನು ಪಡೆದು ಅವರನ್ನೇ ಕೊಲೆ ಮಾಡತಕ್ಕ ನನ್ನಂತಹ ದುಶ್ಚರಿತರು ಕ್ರೂರವಾದ ನರಕಕ್ಕೆ ಹೋಗಬೇಕು. ನಾನು ಬಾಣ ವರ್ಷದಿಂದ ಆಚಾರ್ಯರನ್ನು ನೋಯಿಸಿದುದು ನನ್ನ ನರಕ ಪ್ರಾಪ್ತಿಗೆ ಅಲ್ಲದೆ ಬೇರೆಯಲ್ಲ. ಹಿಂದೆ ಇದೇ ಕೃಪಾಚಾರ್ಯನು ನನಗೆ ವಿದ್ಯೆಯನ್ನು ಹೇಳಿಕೊಟ್ಟಾಗ ಈ ಶಸ್ತ್ರಗಳನ್ನು ನೀನು ಗುರುವಿನಲ್ಲಿ ಹೇಗೂ ಎಂದು ಉಪಯೋಗಿಸಬಾರದೆಂದು ಹೇಳಿದ್ದನು. ಆ ಆಚಾರ್ಯನ ಉಪದೇಶವನ್ನು ಲಕ್ಷ್ಯ ಮಾಡದೆ ನಾನು ಅವನನ್ನೇ ನನ್ನ ಬಾಣಗಳಿಂದ ಹೊಡೆದೆನು. ಪೂಜ್ಯನಾದ ಆ ಗುರುತ್ತಮನಿಗೆ ನನ್ನ ನಮಸ್ಕಾರವಿರಲಿ. ಅಂತಹವನನ್ನು ಬಾಣಗಳಿಂದ ಹೊಡೆದ ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ ಎಂದನು. ಮಹಾರಾಜ, ತನ್ನ ಕಠಿಣ ಪ್ರತಿಜ್ಞೆಯನ್ನು ಪೂರೈಸಿ ಕೊನೆಗೆ ಕೃಪನ ವಿಷಯದಲ್ಲಿ ತನ್ನ ತಪ್ಪಿಗಾಗಿ ವಿಲಪಿಸುತ್ತಿರುವ ಅರ್ಜುನನನ್ನು ನೋಡಿ ಕೃಷ್ಣನು ಪ್ರೇಮದಿಂದ ಆಲಿಂಗಿಸಿಕೊಂಡು ಸಮಾಧಾನಪೂರ್ವಕವಾಗಿ ಹೀಗೆಂದನು: ಜಯಶೀಲ, ನೀನು ಮಾಡಿದ ದಾರುಣವಾದ ಪ್ರತಿಜ್ಞೆಯನ್ನು ಭಾಗ್ಯವಶದಿಂದ ನೀನು ನಿರ್ವಹಿಸಿದೆ. ಪಾಪಿಯಾದ ಸೈಂಧವನು ಅವನ ತಂದೆಯಾದ ವೃದ್ಧಕ್ಷತ್ರನು ಭಾಗ್ಯವಶದಿಂದ ಹತರಾದರು. ಈ ಧಾರ್ತ್ರ ರಾಷ್ಟ್ರ ಸೈನ್ಯವನ್ನು ಎದುರಿಸಿದ ಮೇಲೆ ದೇವ ಸೈನ್ಯಕ್ಕಾದರೂ ಕಷ್ಟವು ತಪ್ಪಿದುದಲ್ಲ. ನೀನು ಹೀಗೆ ಚಿಂತಿಸಬಾರದು. ಇಂತಹ ದೊಡ್ಡ ಸೈನ್ಯವನ್ನೆದುರಿಸಿ ಜಯಿಸಿ ಬಂದ ಮೇಲೆ ಬೇರೆ ಯಾವನೂ ತನ್ನ ಕಾರ್ಯಕ್ಕಾಗಿ ನಿನ್ನಂತೆ ಚಿಂತಿಸಬಾರದು. ಇಂತಹ ಉತ್ಸಾಹ ಕಾಲದಲ್ಲಿ ನೀನು ಹೊರತು ಬೇರೆ ಯಾವನೂ ಎಲ್ಲಿಯೂ ಎದೆಗೆಟ್ಟು ನಿಲ್ಲಲಾರನು. ನಿನಗೆ ಸಮಾನರು, ನಿನಗಿಂತಲೂ ಮೇಲಾದವರು ಆದ ಮಹಾಮಹಿಮೆಯುಳ್ಳ ಎಷ್ಟೋ ಮಂದಿ ರಾಜರು ಆ ದುರ್ಯೋಧನನಿಗಾಗಿ ಇಲ್ಲಿ ಬಂದು ಸೇರಿ ನಿನ್ನನ್ನು ಎದುರಿಸಿ ನಿಂತರು. ಅವರು ಯಾರೂ ನಿನ್ನಿಂದ ಬದುಕಿ ಹಿಂತಿರುಗಲಿಲ್ಲ. ಅರ್ಜುನ, ನಿನ್ನ ವೀರ್ಯವು ಬಲವು ಇಂದ್ರ ರುದ್ರ ಯಮರ ವೀರ್ಯಕ್ಕೆ ಸಮನಾದುದು. ನೀನು ಒಂಟಿಯಾಗಿ ಈಗ ತೋರಿಸಿದ ಪರಾಕ್ರಮವನ್ನು ಬೇರೆ ಯಾವನೂ ತೋರಿಸಲು ಸಮರ್ಥನಲ್ಲ. ಇದರಂತೆಯೇ ನೀನು ಮುಂದೆ ದುರಾತ್ಮನಾದ ಆ ಕರ್ಣನನ್ನು ಅವನ ಅನುಬಂಧಿಗಳೊಡನೆ ಕೊಂದುಬಿಟ್ಟರೆ ನೀನು ನಿಶ್ಶತ್ರುವಾಗಿ ವೃದ್ಧಿ ಹೊಂದುವೆ. ನಾನು ನಿನಗೆ ಇನ್ನು ಮೇಲೆ ಮೇಲೆ ಶ್ರೇಯಸ್ಸನ್ನು ಕೂಡಿಸಿ ಉತ್ಸಾಹಗೊಳಿಸುವೆನು ಎಂದನು.
ಅದಕ್ಕೆ ಆ ಅರ್ಜುನನು, ದೇವ, ಇದರಲ್ಲಿ ನನ್ನ ಶಕ್ತಿ ಏನಿದೆ? ನಿನ್ನ ಅನುಗ್ರಹದಿಂದಲ್ಲವೇ ನಾನು ದೇವತೆಗಳಿಗೂ ದುಸ್ತರವಾದ ಆ ಪ್ರತಿಜ್ಞೆಯನ್ನು ದಾಟಿದೆನು. ನೀನು ಯಾರಿಗೆ ನಾಥನೆನಿಸಿರುವೆಯೋ ಅಂತಹವರಿಗೆ ಜಯವೆಂಬುದೇನು ಆಶ್ಚರ್ಯವಲ್ಲ. ಅಣ್ಣನಾದ ಯುಧಿಷ್ಠಿರನು ಮುಂದೆ ನಿನ್ನ ಅನುಗ್ರಹದಿಂದಲೇ ಸಮಸ್ತ ಭೂಮಿಯನ್ನು ಪಡೆಯಬಲ್ಲನು. ಕೃಷ್ಣ, ಎಲ್ಲವೂ ನಿನ್ನ ಮೇಲೆ ಬಿದ್ದ ಭಾರವೇ. ಈ ವಿಜಯವು ನಿನಗೆ ಸೇರಿದುದೇ. ನೀನೇ ನಮ್ಮನ್ನು ವೃದ್ಧಿಗೊಳಿಸಬೇಕು. ನಾವು ನಿನ್ನ ಸೇವಕರು ಎಂದನು. ಈ ಮಾತನ್ನು ಕೇಳಿದ ಮೇಲೆ ಕೃಷ್ಣನು ಮೆಲ್ಲಗೆ ಕುದುರೆಯನ್ನು ಮುಂದೆ ಬಿಟ್ಟು ಅಲ್ಲಿ ನಡೆಯುತ್ತಿದ್ದ ಕ್ರೂರ ಯುದ್ಧವನ್ನೆಲ್ಲ ತೋರಿಸುತ್ತಾ, ಅರ್ಜುನ ನೋಡು, ಯುದ್ಧದಲ್ಲಿ ಜಯವನ್ನು ಕೀರ್ತಿಯನ್ನು ಕೋರಿ ಬಂದು ಅನೇಕ ಶೂರ ರಾಜರು ನಿನ್ನ ಬಾಣಗಳಿಂದ ಹತರಾಗಿ ಬಿದ್ದಿರುವುದನ್ನು ನೋಡು. ಅವರು ಹಿಡಿದಿದ್ದ ಶಸ್ತ್ರಗಳು, ಆಭರಣಗಳು, ಅವರ ಕುದುರೆಗಳು, ರಥಗಳು, ಆನೆಗಳು, ಅವರ ಮೈಮೇಲಿದ್ದ ಕವಚಗಳು ಇವೆಲ್ಲವೂ ಅಲ್ಲಲ್ಲಿ ಛಿನ್ನ ಭಿನ್ನವಾಗಿ ಅವರು ಬಿದ್ದಿರುವ ದುರವಸ್ಥೆಯನ್ನು ನೋಡು. ಒಳ್ಳೆ ಸತ್ವವುಳ್ಳ ಇವರೆಲ್ಲರೂ ಈಗ ಸತ್ವಹೀನರಾಗಿ ಬಿದ್ದಿದ್ದರು ತಮ್ಮ ತೇಜೋ ವಿಶೇಷದಿಂದ ಇನ್ನೂ ಜೀವಸಹಿತವಾಗಿರುವಂತೆಯೇ ಕಾಣುತ್ತಿರುವರು ನೋಡು. ಅವರ ಶಸ್ತ್ರಗಳಿಂದಲೂ ವಾಹನಗಳಿಂದಲೂ ರಣಭೂಮಿಯೆಲ್ಲ ತುಂಬಿರುವುದನ್ನು ನೋಡು. ಅದು ಅಲ್ಲಲ್ಲಿ ಅವರ ಯುದ್ಧ ಕವಚಗಳು, ಕತ್ತಿ ಗುರಾಣಿಗಳು, ಹಾರ, ಕಿರೀಟ, ಕುಂಡಲಾದಿ ಆಭರಣಗಳು, ಮಾಲಿಕೆಗಳು, ಶಿರೋವಸ್ತ್ರಗಳು, ಚೂಡಾಮಣಿಗಳು, ಅಮೂಲ್ಯ ವಸ್ತ್ರಗಳು, ಕೈಬಳೆಗಳು, ಕಂಠಸೂತ್ರಗಳು ಇವೆಲ್ಲ ಕದಲಿ ಬಿದ್ದು ಅವುಗಳ ಕಾಂತಿಯಿಂದ ಚಿತ್ರಿತವಾದ ರಣಭೂಮಿಯನ್ನು ನೋಡು. ರಥಗಳು, ರಥದ ಹಿಂದಿನ ಬಂಡಿಗಳು, ಧ್ವಜ ಪತಾಕೆಗಳು, ಇನ್ನೂ ಬೇರೆ ರಥೋಪಕರಣಗಳು, ಗದ್ದಿಗೆ, ಮೂಕಿ, ಚಕ್ರಗಳು, ಅಚ್ಚುಗಳು, ನೊಗಗಳು, ಚಾಟಿಗಳು, ಧನುರ್ಬಾಣಗಳು, ರಕ್ತ ಕಂಬಳಿಗಳು, ಅಸ್ತರಣಗಳು, ಪರಿಘ, ಅಂಕುಶ, ಭಿಂಡಿವಾಲ, ಶಕ್ತಿ, ದಂಡ, ಶೂಲ, ಪರಶು, ಪ್ರಾಸ, ತೋಮರ, ಕುಂತ, ಯಷ್ಟಿ, ಶತಗ್ನಿ, ಭುಸುಂಡಿ, ಕತ್ತಿ, ಮುಸಲ, ಮುದ್ಗರ, ಗದೆ, ಸುವರ್ಣ ಚಿತ್ರಿತವಾದ ತಲೆಪಾಗುಗಳು, ಆನೆಗಳ ಘಂಟೆ ಮೊದಲಾದ ವಿವಿಧ ಆಭರಣಗಳು, ವಸ್ತ್ರಾಭರಣಗಳು, ಮಾಲಿಕೆಗಳು ಇವುಗಳಿಂದ ವ್ಯಾಪ್ತವಾದ ರಣಭೂಮಿಯು ಜ್ಯೋತಿರ್ಮಂಡಲಗಳಿಂದ ವ್ಯಾಪ್ತವಾದ ಶರತ್ಕಾಲದ ಆಕಾಶದಂತೆ ಕಾಣುವುದು ನೋಡು. ಅರ್ಜುನ, ಅನೇಕ ಪೃಥ್ವೀಪತಿಗಳು ಈ ಪೃಥ್ವಿಗಾಗಿ ಹೋರಾಡಿ ಕೊನೆಗೆ ತಮ್ಮ ಪ್ರಿಯಕಾಂತೆಯನ್ನು ಹೇಗೋ ಹಾಗೆ ಆ ಪೃಥ್ವಿಯನ್ನು ಅಪ್ಪಿಕೊಂಡು ಮಲಗಿರುವುದನ್ನು ನೋಡು. ಪರ್ವತಗಳಂತೆ ದೊಡ್ಡವಾಗಿ ಐರಾವತಕ್ಕೆ ಸಮಾನಗಳಾದ ಆನೆಗಳು ಶಸ್ತ್ರದಿಂದ ಉಂಟಾದ ವ್ರಣಗಳಿಂದ ರಕ್ತವನ್ನು ಸ್ರವಿಸುತ್ತಾ ಗೈರಿಕ ಧಾತು ಮಿಶ್ರಿತವಾದ ನದಿಗಳಿಂದ ಕೂಡಿದ ಪರ್ವತಗಳಂತೆ ಕಾಣುವವು ನೋಡು. ಅದರಂತೆಯೇ ನಿನ್ನ ಬಾಣಗಳಿಂದ ಭಿನ್ನ ಶರೀರಗಳಾದ ಕುದುರೆಗಳು ರಥಿಕ ಶೂನ್ಯವಾಗಿ ಗಂಧರ್ವ ನಗರದಂತಿರುವ ಮಹಾರಥಗಳು ಅಲ್ಲಲ್ಲಿ ಮುರಿದು ಬಿದ್ದಿರುವುದನ್ನು ನೋಡು. ಈ ರಥಗಳಲ್ಲಿ ಹಲವಕ್ಕೆ ಧ್ವಜಗಳಿಲ್ಲ, ಪತಾಕೆಗಳಿಲ್ಲ, ಅಚ್ಚುಗಳಿಲ್ಲ, ಚಕ್ರಗಳಿಲ್ಲ, ಸಾರಥಿಗಳಿಲ್ಲ. ಹೀಗೆ ಶೂನ್ಯ ರಥಗಳೆಷ್ಟೋ ಬಿದ್ದಿರುವುದನ್ನು ನೋಡು.
ಆನೆಗಳು, ಕುದುರೆಗಳು, ಕಾಲಾಳುಗಳು ಇಲ್ಲಿ 100,000 ಸಂಖ್ಯೆಯಿಂದ ಬಿದ್ದಿರುವವು. ಎಷ್ಟೋ ಧನುರ್ಧಾರಿಗಳು, ಖಡ್ಗಧಾರಿಗಳು ರಕ್ತದಿಂದ ತೊಯ್ದ ಮೈಯುಳ್ಳವರಾಗಿ ಧೂಳು ಕವಿದ ತಲೆಕೂದಲುಗಳೊಡನೆ ನೆಲದಲ್ಲಿ ಸತ್ತು ಬಿದ್ದಿರುವುದನ್ನು ನೋಡು. ಅರ್ಜುನ, ಎಲ್ಲಿ ನೋಡಿದರು ಇಲ್ಲಿನ ರಣಭೂಮಿಯಲ್ಲಿ ನಿನ್ನ ಬಾಣಗಳಿಂದ ಹತವಾದ ಗಜ ತುರಗಾದಿ ಸೈನ್ಯಗಳೇ ಬಿದ್ದಿರುವವು. ರಕ್ತ, ಮಾಂಸ, ಕೆನ್ನೀರು ಮುಂತಾದವುಗಳಿಂದ ಈ ನೆಲವೆಲ್ಲ ಕೆಸರು ಹಿಡಿದಂತಿರುವುದು. ಮಾಂಸಾಹಾರಿಗಳಾದ ನಾಯಿ, ನರಿ, ರಾಕ್ಷಸ, ಪಿಶಾಚಿಗಳು ಸಂತೋಷದಿಂದ ನಲಿದಾಡುತ್ತಿರುವವು. ಇಂತಹ ರಣಭೂಮಿಯ ದುರ್ದಶೆಯನ್ನು ನೋಡಿದೆಯಾ ಅರ್ಜುನ? ಯುದ್ಧದಲ್ಲಿ ಇಂತಹ ಅಸಾಧ್ಯ ಕಾರ್ಯವೆಂಬುದು ಈಗ ನಿನ್ನಲ್ಲಿ ಮತ್ತು ಹಿಂದೆ ದೇವಾಸುರ ಯುದ್ಧವು ನಡೆದಾಗ ಮಹೇಂದ್ರನಲ್ಲಿ, ಇವರಿಬ್ಬರಲ್ಲಿಯೇ ಕಾಣುವುದು ಎಂದನು. ಧೃತರಾಷ್ಟ್ರ ಮಹಾರಾಜ, ಹೀಗೆ ಕೃಷ್ಣನು ಯುದ್ಧದಲ್ಲಿ ಜಿಹಾಸೆಯಿಂದ ಖಿನ್ನನಾಗಿದ್ದ ಅರ್ಜುನನಿಗೆ ರಣಭೂಮಿಯನ್ನು ತೋರಿಸಿ ತಿರುಗಿ ಅವನ ವೀರ್ಯೋತ್ಸಾಹಗಳನ್ನು ವೃದ್ಧಿಗೊಳಿಸುತ್ತಾ ತನ್ನ ಪಾಂಚಜನ್ಯವನ್ನು ಧ್ವನಿ ಮಾಡಿದನು. ಇಷ್ಟರಲ್ಲಿ ಸಾತ್ಯಕಿಯು ಭೀಮಸೇನನು ಅರ್ಜುನನ ಬಳಿಗೆ ಬಂದರು. ಪಾಂಚಾಲ ಕುಮಾರನಾದ ಯುಧಾಮನ್ಯು, ಉತ್ತಮೌಜಸ್ಸು ಎಂಬುವರು ಅರ್ಜುನನ ಬಳಿಗೆ ಬಂದರು. ಆಮೇಲೆ ಇವರೆಲ್ಲರೂ ತಮಗೆ ನಡು ನಡುವೆ ಇದಿರಾದ ಕರ್ಣ ಅಶ್ವತ್ಥಾಮರನ್ನು ಇತರ ರಥಿಕರನ್ನು ಬಾಣಗಳಿಂದ ಒತ್ತರಿಸುತ್ತಾ ಯುಧಿಷ್ಠಿರನಿದ್ದಲ್ಲಿಗೆ ಬಂದರು. ದಾರಿಯುದ್ದಕ್ಕೂ ಕೃಷ್ಣನು ಅರ್ಜುನನಿಗೆ ತಾವು ಬರುವಾಗ ನಡೆಸಿದ ಘೋರ ಕಾರ್ಯಗಳನ್ನು ತೋರಿಸುತ್ತಾ ಧರ್ಮರಾಜನ ಬಳಿಗೆ ಬಂದು ಸೈಂಧವನು ಹತನಾದ ವಿಷಯವನ್ನು ಅವನಿಗೆ ತಿಳಿಸಿದನು. ಇದು 149ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.